ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಶಿಕ್ಷಕ ಮಿತ್ರರೇ, ತಮ್ಮೆಲ್ಲರಿಗೂ Vidyaraj Kannada Tutorial ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಒಂಬತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ತತ್ವಪದಗಳು ಎನ್ನುವ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಅದಕ್ಕೂ ಮೊದಲು ಮೊದಲ ಬಾರಿಗೆ ನನ್ನ ಚಾನಲನ್ನು ಯಾರಾದರೂ ವೀಕ್ಷಣೆ ಮಾಡ್ತಾಯಿದ್ರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ಮುಂದಿನ ವಿಡಿಯೋಗಳನ್ನು ವೀಕ್ಷಣೆಯನ್ನು ಮಾಡಿ. ಹಾಗಾದರೆ ಬನ್ನಿ ಮಕ್ಕಳೇ, ತಡ ಯಾಕೆ? ತತ್ವಪದಗಳು ಎನ್ನುವ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ತತ್ವಪದಗಳು ಭಾಗವನ್ನು ಕಡಕೋಳ ಮಡಿವಾಳಪ್ಪ ಹಾಗೂ ಶಿಶುನಾಳ ಶಿಶುನಾಳ ಶರೀಫ ಇವರು ಬರೆದಿದ್ದಾರೆ. ಕಡಕೋಳ ಮಡಿವಾಳಪ್ಪ ಇವರು ಸಾವಿರದ ಏಳುನೂರ ಅರವತ್ತೈದು ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಬಿದನೂರು ಗ್ರಾಮದಲ್ಲಿ ಜನಿಸಿದರು. ಇವರ ತಾಯಿ ಗಂಗಮ್ಮ, ತಂದೆ ವಿರೂಪಾಕ್ಷಯ್ಯ. ಇವರ ಅಂಕಿತ ನಾಮ ಮಹಾಂತೇಶ. ಹಾಗೆಯೇ ಬಿದಿರು ಎನ್ನುವ ಭಾಗವನ್ನು ಸಂತ ಶಿಶುನಾಳ ಶರೀಫ ಅವರು ಬರೆದಿದ್ದಾರೆ. ಸಂತ ಶಿಶುನಾಳ ಶರೀಫ ಅವರು ಸಾವಿರದ ಎಂಟುನೂರ ಹತ್ತೊಂಬತ್ತರಲ್ಲಿ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಶಿಶುನಾಳದಲ್ಲಿ ಜನಿಸಿದರು. ಇವರ ಬಾಲ್ಯದ ಹೆಸರು ಮಹಮ್ಮದ್ ಶರೀಫ. ಕರ್ನಾಟಕದ ಕಬೀರರು ಎಂದೇ ಪ್ರಸಿದ್ಧರಾಗಿರುವ ಇವರು ಇವರ ಅಂಕಿತನಾಮ ಶಿಶುನಾಳಾಧೀಶ, ಶಿಶುನಾಳೇಶ ಇನ್ನು ಮುಂತಾಗಿ ಇವೆ. ಇಷ್ಟು ಕೃತಿಕಾರರ ಪರಿಚಯ ಆಗಿದೆ ಮಕ್ಕಳೇ. ಇನ್ನು ಪ್ರಶ್ನೋತ್ತರಗಳನ್ನು ಈ ಮುಂದಿನಂತೆ ತಿಳಿದುಕೊಳ್ಳೋಣ. ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಯಾರ ಸ್ನೇಹವು ಸಾಯುವ ತನಕ ಬೇಡ ಎಂದಿದ್ದಾರೆ? ಗುರು ಕರುಣೆ ಇಲ್ಲದವನ ಸ್ನೇಹ ಸಾಯುವ ತನಕ ಬೇಡ ಎಂದಿದ್ದಾರೆ. ಯಾರ ಸ್ನೇಹವನ್ನು ಮಾಡಿ ಕೆಡಬಾರದು? ಹೀನ ಮನುಷ್ಯನ ಸ್ನೇಹವನ್ನು ಮಾಡಿ ಕೆಡಬಾರದು. ತತ್ವಪದಕಾರರು ಯಾರ ಸೇವೆ ಮಾಡಬೇಕು ಎಂದಿದ್ದಾರೆ? ತತ್ವಪದಕಾರರು ಸಾಧು ಸತ್ಪುರುಷರ ಸೇವೆ ಮಾಡಬೇಕು ಎಂದಿದ್ದಾರೆ. ಬಿದಿರು ಹೇಗೆ ಬೆಳೆಯಿತು? ಹುಟ್ಟುತ್ತ ಹುಲ್ಲಾಗಿ ಮೈತುಂಬಿಕೊಳ್ಳುತ್ತಾ ಬೆಳೆಯಿತು. ಬಿದಿರಿನ ಚಪ್ಪರವು ಏನನ್ನು ಕೊಡುತ್ತದೆ? ಬಿದಿರಿನ ಚಪ್ಪರವು ನೆರಳನ್ನು ಕೊಡುತ್ತದೆ. ಬಿದಿರು ಶಿಶುನಾಳ ಶಿಶುನಾಳಧೀಶನಿಗೆ ಏನಾಗುತ್ತದೆ? ಬಿದಿರು ಶಿಶುನಾಳಧೀಶನಿಗೆ ಓಲಗವಾಗುತ್ತದೆ. ಇನ್ನು ಮೂರ್ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಬಿದಿರು ಮಕ್ಕಳಿಗೆ, ರೈತರಿಗೆ, ಮಹಾತ್ಮರಿಗೆ ಯಾವ ರೀತಿಯಲ್ಲಿ ಉಪಯೋಗವಾಗುತ್ತದೆ ಎಂಬುದನ್ನು ಬರೆಯಿರಿ. ಇದು ಎರಡು ಅಂಕದ ಪ್ರಶ್ನೆ. ಧಾನ್ಯಗಳನ್ನು ಕುಟ್ಟಲು, ಬೀಸಲು, ಕೇರಲು ಬಿದಿರು ಹೇಗೆ ಸಹಾಯಕವಾಗುತ್ತದೆ? ತತ್ವಪದಕಾರರು ಸ್ನೇಹ ಮಾಡುವ ಬಗೆಗೆ ಏನೆಂದು ತಿಳಿಸಿದ್ದಾರೆ? ಇವೆಲ್ಲವೂ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂದರೆ ಎರಡು ಅಂಕದ ಪ್ರಶ್ನೆಯಾಗಿ ಬರುತ್ತೆ ಮಕ್ಕಳೇ. ಗುರುಕರುಣೆ ಪದ್ಯದ ಮೂರು ಮತ್ತು ನಾಲ್ಕನೇ ಚರಣದಲ್ಲಿ ಏನನ್ನು ಮಾಡಬಾರದೆಂದು ತತ್ವಪದಕಾರರು ಹೇಳಿದ್ದಾರೆ? ಇದು ಸಹ ಎರಡು ಅಂಕದ ಪ್ರಶ್ನೆಯಾಗಿರುತ್ತದೆ. ಎರಡು ಮಾರ್ಕ್ಸಿಗೆ ನಿಮಗೆ ಪರೀಕ್ಷೆಗೆ ಬರುತ್ತೆ ಮಕ್ಕಳೇ.
ಇನ್ನು ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರವನ್ನು ಬರೆಯಿರಿ. ಗುರು ಕರುಣೆ ಪದ್ಯದ ಸಾರಾಂಶ ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಗುರು ಕರುಣೆ ಎಂಬ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಅಂದರೆ ಅಪ್ಲೈಡ್ ಪ್ರಶ್ನೆ ಆಗಿದೆ. ಆ ಪದ್ಯವನ್ನು ಯಾವ ರೀತಿ ನೀವು ಅರ್ಥ ಮಾಡ್ಕೊಂಡಿದ್ದೀರಿ ಅನ್ನೋದ್ರ ಮೇಲೆ ನೀವು ಉತ್ತರವನ್ನು ಬರೀಬೇಕಾಗುತ್ತೆ. ಇದು ನಿಮಗೆ ಪರೀಕ್ಷೆಯಲ್ಲಿ ನಾಲ್ಕು ಅಂಕದ ಪ್ರಶ್ನೆಯಾಗಿ ನಿಮಗೆ ಬರುತ್ತೆ. ಈ ಪ್ರಶ್ನೆ ಬಂತು ಅಂದರೆ ಮಕ್ಕಳೇ ನಾಲ್ಕು ಅಂಕದ ಪ್ರಶ್ನೆಯಾಗಿ ನಿಮಗೆ ಬರುತ್ತೆ. ಪ್ರ ಪದ್ಯದ ಪ್ರತಿಯೊಂದು ಸಾಲುಗಳನ್ನು ಸಹ ಓದಿ ಅರ್ಥ ಮಾಡಿಕೊಂಡು ಆಮೇಲೆ ನೀವು ಉತ್ತರವನ್ನು ಬರೀಬೇಕಾಗುತ್ತೆ. ಇದು ನಿಮಗೆ ನಾಲ್ಕು ಅಂಕದ ಪ್ರಶ್ನೆಯಾಗಿದೆ. ಇನ್ನು ಬಿದಿರು ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಇನ್ನು ಎರಡನೆಯ ಸಂತ ಶಿಶುನಾಳ ಶರೀಫ್ ಅವರು ಬರೆದಿರುವ ಬಿದಿರು ಅನ್ನುವ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಇದು ಸಹ ನಿಮಗೆ ಅಪ್ಲೈಡ್ ಪ್ರಶ್ನೆ ಆಗಿದೆ. ಈ ಪ್ರಶ್ನೆ ಬಂದರೂ ಸಹ ನಿಮಗೆ ನಾಲ್ಕು ಅಂಕದ ಪ್ರಶ್ನೆಯಾಗಿ ಬರುತ್ತೆ. ಆರಾಮಾಗಿ ಈಸಿಯಾಗಿ ನೀವು ನಾಲ್ಕು ಅಂಕಗಳನ್ನು ಗಳಿಸ್ಕೊಳ್ಳೋದಕ್ಕೆ ಒಂದು ಸರಳವಾದ ಮಾರ್ಗ ಇಲ್ಲಿದೆ. ಇನ್ನು ಮುಂದಿನ ಪ್ರಶ್ನೆ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿರಿ. ಹೀನ ಮನುಷ್ಯನ ಸ್ನೇಹ ಮಾಡಿ ನೀನು ಕೆಡಲಿ ಬೇಡ. ಆಯ್ಕೆ ಈ ವಾಕ್ಯವನ್ನು ಕಡಕೋಳ ಮಡಿವಾಳಪ್ಪನವರು ಬರೆದಿರುವ ಗುರುಕರುಣೆ ಎಂಬ ತತ್ವಪದದಿಂದ ಆರಿಸಿಕೊಳ್ಳಲಾಗಿದೆ. ನೋಡಿ ಮಕ್ಕಳೇ, ಎಲ್ಲ ಪ್ರಶ್ನೆ ಪಾಠಗಳಿಗಿನ್ನ ಈ ಪದ್ಯ ಹೆಂಗಿದೆ ಅಂದರೆ ಎರಡು ಪದ್ಯಗಳು ಇರೋದ್ರಿಂದ ಸಂದರ್ಭ ಯಾವ ಪದ್ಯದಿಂದ ಬಂದಿದೆ ಎಂಬುದನ್ನು ನೀವು ಆಯ್ಕೆಯನ್ನು ಕರೆಕ್ಟಾಗಿ ನೋಡ್ಕೊಂಡು ಬರೀಬೇಕಾಗುತ್ತೆ. ನಿತ್ಯ ಕಾಲದಲ್ಲಿ ಅಸನವ ಉಂಡು ಹೊತ್ತುಗಳಿಯಲಿ ಬೇಡ. ನಾವು ಮೊದಲು ಆಯ್ಕೆಯನ್ನು ನೋಡಿದ್ವಲ್ವ, ಅದೇ ಆಯ್ಕೆಯನ್ನು ಬರಿಬೇಕು. ಮತ್ತು ಸಂದರ್ಭ ಸ್ವಾರಸ್ಯ ಬೇರೆ ಬೇರೆ ಆಗಿರುತ್ತೆ. ಸಂದರ್ಭ ಮತ್ತು ಸ್ವಾರಸ್ಯ ಬೇರೆ ಬೇರೆಯಾಗಿ ಇರುತ್ತದೆ. ಇನ್ನು ಮೂರನೇ ಸಂದರ್ಭ, ಮಹಾತ್ಮರ ಕೈಗೆ ಬೆತ್ತ ನಾನಾದೆ. ಈ ಮೇಲಿನ ವಾಕ್ಯವನ್ನು ಸಂತ ಶಿಶುನಾಳ ಶರೀಫ ಅವರು ಬರೆದಿರುವ ಬಿದಿರು ಎನ್ನುವ ಪದ್ಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ ಮತ್ತು ಸ್ವಾರಸ್ಯ ನೋಡಿಕೊಂಡು ನೀವು ಆನ್ಸರ್ನ ಬರೀಬೇಕಾಗುತ್ತೆ. ಹಾಗೆಯೇ ಬೆಳೆ ಬೆಳೆಯುತ್ತಾ ದಿವಿನಾದೆ. ಆಯ್ಕೆ ಸಂತ ಶಿಶುನಾಳ ಶರೀಫ ಅವರು ಬರೆದಿರುವ ಬಿದಿರು ಎನ್ನುವ ಪದ್ಯದಿಂದ ಮೇಲಿನ ಸಾಲನ್ನು ಆರಿಸಿಕೊಳ್ಳಲಾಗಿದೆ. ಆಯ್ಕೆ ಅದಾಗಿರುತ್ತೆ. ಸಂದರ್ಭ ಮತ್ತು ಸ್ವಾರಸ್ಯ ನೀವು ಬೇರೆ ಬರೀಬೇಕಾಗುತ್ತೆ. ಇನ್ನು ಬಿದಿರು ಪದ್ಯದ ಆಯ್ಕೆಯ ಭಾಗ ನಾನು ಹೇಳಿದಲ್ವ, ಈ ವಾಕ್ಯವನ್ನು ಸಂತ ಶಿಶುನಾಳ ಶರೀಫ ಅವರು ಬರೆದಿರುವ ಬಿದಿರು ತತ್ವಪದವನ್ನು ವಿದ್ವಾನ್ ಸದ್ಯೋಜಾತ್ಮೂರ್ತಿ ಸಂಪಾದಿಸಿರುವ ಸಂಪಾದಿಸಿರುವ ಶಿಶುನಾಳ ಗೀತೆಗಳು ಎಂಬ ಕವನ ಸಂಕಲನದಿಂದ ಆಯ್ದ ತತ್ವಪದಗಳು ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಕೊಟ್ಟಿರುವ ಪದಗಳಲ್ಲಿ ಸೂಕ್ತ ಪದವನ್ನು ಆರಿಸಿ ಬರೆಯಿರಿ. ಅಸನ ಅಂದರೆ ಅನ್ನ, ಬೆತ್ತ ಪದದ ತದ್ಭವ ತತ್ಸಮ ರೂಪ ವ್ಯತ್ತ, ಕರುಣೆ ಪದದ ವಿರುದ್ಧಾರ್ಥಕ ಪದ ನಿಷ್ಕರುಣೆ, ಅಂಬಿಗ ಎಂದರೆ ದೋಣಿ ನಡೆಸುವವ.
ಇನ್ನು ಸಂಬಂಧೀಕರಿಸಿ ಬರೆಯಿರಿ. ಹಿರಿದು ಹಿಂದು ಮುಂದು, ಹಿರಿದು ಕಿರಿದು. ಮಾತಿಲ್ಲದವನ ಲೋಪಸಂಧಿ, ಗುರು ಕರುಣವಿಲ್ಲದವನ ಇದು ಆಗಮ ಸಂಧಿ. ಮನುಷ್ಯನ ಷಷ್ಠಿ ವಿಭಕ್ತಿ ಪ್ರತ್ಯಯ, ಕಾಲದಲ್ಲಿ ಸಪ್ತಮಿ ವಿಭಕ್ತಿ ಪ್ರತ್ಯಯ. ಪತ್ರ ಎಲೆ, ಚಕ್ಕಡಿ ಎತ್ತಿನ ಗಾಡಿ. ಚಟುವಟಿಕೆ ಕೊಟ್ಟಿರುವ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ.
ಇದು ನಿಮ್ಮದು ಅನ್ಸರ್ ಇದೆ.
ಬಿಟ್ಟ ಪದ್ಯಭಾಗವನ್ನು ನೀವು ಪೂರ್ಣಗೊಳಿಸಿ ಬರೆಯಬೇಕಾಗುತ್ತೆ. ಒಂದು ಗುರುಕರುಣೆ ಪದ್ಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ, ಮತ್ತೊಂದು ಬಿದಿರು ಪದ್ಯದಿಂದ ಪದ್ಯವನ್ನು ಆಯ್ಕೆಗೆ ಇಟ್ಟಿದ್ದಾರೆ. ಕಂಠಪಾಠಕ್ಕಿದೆ. ಕಂಠಪಾಠ ಪದ್ಯವನ್ನು ನೀವು ಕಂಠಪಾಠ ಮಾಡಿಕೊಂಡ್ರೆ ನಿಮಗೆ ಪರೀಕ್ಷೆಗೆ ನಾಲ್ಕು ಅಂಕದ ಪ್ರಶ್ನೆಯಾಗಿದ್ದು ಬರುತ್ತೆ. ಮಕ್ಕಳೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್.